KEA ಕಡೆಯಿಂದ KCET application form apply ಮಾಡೋದಕ್ಕೆ ನಿನ್ನೆ ಲಿಂಕನ್ನ ರಿಲೀಸ್ ಮಾಡಿದ್ದಾರೆ. ಬಟ್ ನಾವು ಲಿಂಕನ್ನ ಕ್ಲಿಕ್ ಮಾಡಿದ್ರೆ ಅದು ಓಪನ್ ಆಗ್ತಾ ಇಲ್ಲ, KEA website open ಆಗ್ತಿಲ್ಲ ಸರ್, ಏನು ಮಾಡಬೇಕು ಅಂತ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಸೊ KCET application apply ಮಾಡೋದಕ್ಕೆ ಸ್ಟಾರ್ಟ್ ಆಗ್ತಾ ಇರೋದು ಜನವರಿ 10th. ಇವತ್ತಿನ್ನು ಜನವರಿ 5th or 6th. Application apply ಮಾಡೋದಕ್ಕೆ ಈಗ ನೀವು ಆಗೋದಿಲ್ಲ. ಅಪ್ಲಿಕೇಶನ್ ಅಪ್ಲೈ ಮಾಡಕ್ಕೆ ಹೋಗಬೇಡಿ. ಯಾಕೆಂದರೆ ಅದು ಜಸ್ಟ್ ಫಾರ್ ಡೆಮೋ, ಅಂದರೆ ಒಂದು ರಿಹರ್ಸಲ್ ಮಾಡ್ತಾ ಇದೆ KEA. ಲಿಂಕನ್ನು ಕ್ಲಿಕ್ ಮಾಡಿದಾಗ ಯಾವ ರೀತಿ ಏನೇನು ಆಗುತ್ತೆ, ಏನೇನು ಮಿಸ್ಟೇಕ್ಸ್ ಆಗುತ್ತೆ, ಆ ಮಿಸ್ಟೇಕ್ಸ್ ಕೂಡ ನಾವು ಹೇಗೆ ರೀಕವರ್ ಮಾಡ್ಕೋಬೇಕು ಅಂತ ಒಂದು ಡೆಮೋ ಲಿಂಕನ್ನು ಕ್ರಿಯೇಟ್ ಮಾಡಿದ್ದಾರೆ. ಆ ಡೆಮೋ ಲಿಂಕು ನಿಮಗೋಸ್ಕರ ಅಲ್ಲ, ಅದು ಓನ್ಲಿ ಫಾರ್ KEA ವೆಬ್ಸೈಟ್ಗೋಸ್ಕರ, ಅದು ಓನ್ಲಿ ಫಾರ್ KEA ಅಫಿಷಿಯಲ್ಸ್ಗೋಸ್ಕರ. ಅದನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಯಾವುದು ಪ್ರಾಬ್ಲಮ್ಸ್ ಇಲ್ಲ ಅಂದಾಗ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡೋದಕ್ಕಿಂತ ಮುಂಚೆ KEA ವೆಬ್ಸೈಟ್ನಲ್ಲಿ ಅನೌನ್ಸ್ ಮಾಡ್ತಾರೆ, ಮತ್ತೊಮ್ಮೆ ಅನೌನ್ಸ್ ಮಾಡ್ತಾರೆ. ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅಪ್ಲಿಕೇಶನ್ ಫಾರ್ಮನ್ನು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ, ರೈಟ್? ನೀವು ಅಪ್ಲಿಕೇಶನ್ ಅಪ್ಲೈ ಮಾಡೋದಕ್ಕೂ ಆಗೋದಿಲ್ಲ. ಸಪೋಸ್ ಆದರೂ ಅದು it is A tentative, ಅದು ಒರಿಜಿನಲ್ ಅಂತೂ ಆಗೋದಿಲ್ಲ. ಓಕೆ, ಮತ್ತೆ ಜನವರಿ 10ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಏನು ಆಗಂತ ನೀವು ಲಾಸ್ಟ್ ಡೇಟ್ ಏನು ಜನವರಿ 11th ಇಲ್ಲ, ಜಸ್ಟ್ ಒಂದು ವೀಕ್ ಅಂತೂ ಕೊಡಲ್ಲ, ನಿಯರ್ಲಿ ಒಂದು ಮಂತ್ ಮೇಲ್ ಕೊಡ್ತಾರೆ. ಫೆಬ್ರವರಿ 10th ತನಕ ಕೊಡ್ತಾರೆ ಅನ್ಕೊಳ್ಳಿ. ಹಾಗಾಗಿ ನೀವು ವೆಯ್ಟ್ ಮಾಡಿ, ಒಂದು 10 ಡೇಸು, ಒಂದು ವೀಕು, ಒಂದು 15 ಡೇಸೇ ಆಗಲಿ, ಹರಿ ಬರಿ ಬೇಡ. ಇದೊಂದು ಕ್ಲಾರಿಫಿಕೇಶನ್ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಸರ್ ಲಿಂಕ್ ಅದು ಕ್ಲಿಕ್ ಆಗ್ತಿಲ್ಲ, ವೆಬ್ಸೈಟ್ ಓಪನ್ ಆಗ್ತಿಲ್ಲ ಅಂತ. ಎಸ್, ವೆಬ್ಸೈಟ್ ಓಪನ್ ಆಗ್ತಿಲ್ಲ, ಎರರ್ ಬರ್ತಾ ಇದೆ. ಲಿಂಕ್ನ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಅಪ್ಲೈ ಮಾಡೋ ಪ್ರಯತ್ನ ಅಂತೂ ಪಡಬೇಡಿ. ಇದಿಷ್ಟೇ ಇವತ್ತಿನ ವಿಡಿಯೋ. Take care, bye.